ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ ಆ, ಸ್ನೇಹಿತರೆ ನೋಡ್ರಿ, R R B group D ಸಂಬಂಧಪಟ್ಟಂತೆ ಸೊ ತುಂಬ ಜನ ಕನ್ಫ್ಯೂಷನ್ ಆಗ್ತಾ ಇದೆ. ಇವಾಗ ಕೋರ್ಟ್ ಡಿಕ್ಲೇರ್ ಮಾಡಿರುವಂಥದ್ದು ಅಂದರೆ ಏನು ಫೈನಲ್ ಆಗಿ ಇನ್ನೂ ಡಿಕ್ಲೇರ್ ಮಾಡಿಲ್ಲ. ಓಕೆ, ಸೊ ಹಾಗಾಗಿ ನಿಮ್ಮ ಎಕ್ಸಾಮ್ ಡೇಟ್ ಹದಿನೇಳಕ್ಕೆ ಆಗುತ್ತಾ? ರೈಲ್ವೆ ವೆಬ್ಸೈಟ್ ನೀವು ಚೆಕ್ ಮಾಡಿದ್ರೆ ಹದಿನೇಳು ತಾರೀಕು ವೆಬ್ಸೈಟ್ ಇನ್ನೂ ನೋಟಿಸ್ ನಿಮಗೆ ಸಿಗುತ್ತೆ, ಈಗೂ ಸಿಗುತ್ತೆ. ಓಕೆ, ಯಾಕಂದ್ರೆ ಇನ್ನೂವರೆಗೂ ಕೂಡ ಅಂದರೆ ಹದಿನೇಳು ತಾರೀಕು ಅಂದರೆ ಇನ್ನೂ ಕೂಡ ಅವರು ರಿಮೂವ್ ಮಾಡಿಲ್ಲ, ಅಂದರೆ ಎಕ್ಸಾಮ್ ಹದಿನೇಳಕ್ಕೆ ಆಗ್ತಾವ. ಸೊ ತುಂಬ ಜನ ಡೌಟ್ ಐತಿ. ಈ ಒಂದು ವಿಡಿಯೋದೊಳಗೆ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಮ್ಮ ಪ್ರೀವಿಯಸ್ ವಿಡಿಯೋಗಳಲ್ಲಿ ತುಂಬ ಜನ ನಿಮ್ಮ ಡೌಟ್ಸನ್ನು ಕಮೆಂಟ್ ಮಾಡಿದ್ರಿ. ಸೊ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ನಿಮಗೆ ಈ ಒಂದು ವಿಡಿಯೋ ನೋಡಿ, ಈ ಒಂದು ವಿಡಿಯೋದೊಳಗೆ ಎಲ್ಲ ಕ್ಲಿಯರ್ ಆಗಿಬಿಡ್ತದೆ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಎಕ್ಸಾಮ್ ಮುಗಿದ್ ಮುಗಿಸ್ಕೊಂಡು ಸೆಲೆಕ್ಷನ್ ಆಗಿ ಟ್ರೈನಿಂಗ್ ಮುಗಿಸ್ಕೊಂಡು ವಾಪಸ್ ವಾಪಸ್ ಬರೋವರು ಕೂಡ ಪ್ರತಿಯೊಂದು ಅಪ್ಡೇಟ್ ಎಲ್ಲ ಗ್ರೂಪ್ ಡಿ ಸಂಬಂಧಪಟ್ಟಂತೆ ಕೊಡ್ತಾ ಇರ್ತೀವಿ ಇದೇ ಚಾನಲ್ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಓಕೆ, ಆ್ಯಂಡ್ ನೀವಿನ್ನೂ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ. ಪ್ರತಿ ವಾರ ಪ್ರತಿ ರವಿವಾರಕ್ಕೊಮ್ಮೆ R R B group D mock ಟೆಸ್ಟನ್ನು start ಮಾಡ್ತೀವಿ. ಇನ್ನು ಮುಂದೆ ಬರುವಂಥ ರವಿವಾರದಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ನಾನು ಕಂಪ್ಲೀಟ್ ನಿಮ್ಗೆ ಮಾಕ್ ಟೆಸ್ಟ್ ಬಗ್ಗೆ ಫ್ರೀ ಮಾಕ್ ಫ್ರೀ ಇರ್ತದೆ. Okay, complete free mock test ಇರ್ತದೆ, ಕನ್ನಡದಲ್ಲಿ ಇರ್ತದೆ, ವಿತ್ ನಾಲ್ಕು ಆಪ್ಷನ್ಸ್ ಇರ್ತವೆ. ಆ್ಯಂಡ್ ನಿಮಗೆ ಅನಾಲಿಸಿಸ್ ಕೂಡ ನಾವು ಮಾಡ್ತೀವಿ. ಓಕೆ, ಸೊ ಇದನ್ನು ನೀವು ಜ- ನೀವು ನೀವೇನಾದರೂ ಮಾಕ್ ಟೆಸ್ಟ್ ಬರಿತೀನಪ್ಪ ಅಂತಂದ್ರೆ ಪ್ರತಿ ರವಿವಾರಕ್ಕೊಮ್ಮೆ ಇರ್ತದೆ. ರವಿವಾರ ಬೆಳಿಗ್ಗೆಯಿಂದ ಸಂಜೆ, ಅಂದರೆ ಭಾನುವಾರ ಪ್ರತಿ ರವಿವಾರಕ್ಕೊಮ್ಮೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಲಿಂಕ್ ಆಕ್ಟಿವ್ ಇರ್ತದೆ. ಸೊ ನೀವು ಯಾವಾಗ ಬೇಕಾದ್ರೂ ಬರಿಬೋದು. ನಾನು ನಾವು ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಮ್ಮ ಟೆಲಿಗ್ರಾಮ್ದಾಗ ಕೊಡ್ತೀನಿ. ಸೊ ಈಗಲೇ ಜಾಯ್ನ್ ಆಗಿರಿ, ಡಿಸ್ಕ್ರಿಪ್ಷನ್ದ ಲಿಂಕ್ ಐತೆ. ಓಕೆ, ಸೊ ಇವಾಗ ಬರ್ರಿ ಕಂಟೆಂಟ್ಗೆ ಬರೋಣ. ಸ್ನೇಹಿತರು ನೋಡ್ರಿ, R R B group D ಸಂಬಂಧಪಟ್ಟಂತೆ ಸೊ ತುಂಬ ದಿನದಿಂದ ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇರುವಂಥದ್ದು. ಓಕೆ, ನಮ್ಮ ಹೈಕೋರ್ಟ್ ಏನೈತೆ ಸೊ ಇದ್ರ ಮೇಲೆ ಸ್ಟೇ ಕೂಡ ಮಾಡಿರುವಂಥದ್ದು. ಸೊ ಏನಕ್ಕಪ್ಪ ಅಂತಂದ್ರೆ I T I versus tenth. Okay, I T I ಹುಡುಗರು I T I qualification ಇಟ್ಟು ಗ್ರೂಪ್ ಡಿ ರಿಕ್ರೂಟ್ಮೆಂಟ್ ಮಾಡಲಿ ಅಂತ ಅವರು ಟೆಂತ್ದವರು, ಸೊ ನಮಗೂ ಕೂಡ ತಗೊಳ್ಳಿ ಅಂತ ಇವರು. ಓಕೆ, ಸೊ ಇದು ನಿ- ಇದು ಎಲ್ಲರಿಗೂ ಕೂಡ ಗೊತ್ತೈತೆ. ಸೊ ವಾಪಸ್ ಅದ್ರ ಅದೇ ಹೇಳುವಂಥದ್ರಲ್ಲಿ ಯಾವುದೇ ರೀತಿ ಅರ್ಥ ಅರ್ಥ ಇಲ್ಲ. ಸೊ ಇವಾಗ ನೋಡ್ರಿ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ನೋಡ್ರಿ, ನಿಮ್ಮ ಎಕ್ಸಾಮ್ ಹದಿನೇಳು ತಾರೀಕೆ ಆಗುತ್ತಾ? ನೋಡ್ರಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇವತ್ತು ಅಥವಾ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಏನಾದರೂ ನಿಮ್ಮದು ಆರ್ ಆರ್ ಬಿದವರು ಎಕ್ಸಾಮ್ ಸಿಟಿ ಏನಾದರೂ ಬಿಟ್ಟರೆ, ಎಕ್ಸಾಮ್ ಸಿಟಿ ಏನಾದರೂ ಬಿಟ್ಟು ಕೊಟ್ಟರೆ ಡೆಫಿನೆಟ್ಲಿ ನಿಮ್ಮ ಎಕ್ಸಾಮ್ ಹದಿನೇಳಕ್ಕೆ ಸ್ಟಾರ್ಟ್ ಆಗ್ತಾವೆ. ಇನ್ನ ಕೇಳ್ರಿ. ಓಕೆ, ಅಕಸ್ಮಾತ್ ನಾಳೆ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಒಳಗಡೆ ಏನಾದರೂ ನಿಮ್ದು ಅಪ್ಲಿಕೇಶನ್ ಸ್ಟೇಟ್ ಅಪ್ಲಿಕೇಶನ್ದು ಎಕ್ಸಾಮ್ ಸಿಟಿ, ನಿಮ್ಮ ಎಕ್ಸಾಮ್ದು ಸಿಟಿಯನ್ನು ಗೊ ಬಿಡಲಿಲ್ಲಪ್ಪ ಅಂತಂದರೆ ನಿಮ್ಮ ಎಕ್ಸಾಮ್ ನವೆಂಬರ್ ಹದಿನೇಳಕ್ಕೆ ಆಗಲ್ಲ. ಒಂದು ದಿನ ಮುಂದೆ ಹೋಗ್ಬೋದು, ಎರಡು ದಿನ ಮುಂದೆ ಹೋಗ್ಬೋದು, ಮೂರು ದಿನ ಮುಂದೆ ಹೋಗ್ಬೋದು, ಒಂದು ವೀಕ್ ಹೋಗ್ಬೋದು, ಒಂದು ಮಂತ್ ಹೋಗ್ಬೋದು. ಇಷ್ಟೇ ಅಷ್ಟೇ ಮುಂದೆ ಹೋಗುತ್ತೆ ಅಂತ ನಾನು ಹೇಳಲ್ಲ. ಬಟ್ ಹದಿನೇಳು ತಾರೀಕು ಅಂತೂ ಎಕ್ಸಾಮ್ ಆಗಲ್ಲ. ನೋಡ್ರಿ, ನಾಳೆವರೆಗೂ ಕಾಯೋದು ಬೇಕಾಗೇನಿಲ್ಲ. ಆ್ಯಕ್ಚುಲಿ ಅವ್ರು ಬಿಟ್ಟರೆ ಇವತ್ತೇ ಬಿಡಬೇಕು. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆ ಬಿಡಬೇಕು. ಮಿನಿಮಮ್ ಟೆನ್ ಡೇಸ್ ಆದರೂ ಗ್ಯಾಪ್ ಇರಬೇಕು. ಎಕ್ಸಾಮ್ ಸೆಂಟರ್ ಅವ್ರಿಗೆ ಗೊತ್ತು, ಹುಡುಗರಿಗೆ ಗೊತ್ತಿರಬೇಕು. ಅಂದರೆ ಯಾವ ಊರಲ್ಲಿ ನಮ್ಮ ಎಕ್ಸಾಮ್ ಐತೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿ ಹತ್ತು ದಿನ ಆದಮೇಲೆ ಎಕ್ಸಾಮ್ ಇಡ್ ಎಕ್ಸಾಮ್ ಇರಬೇಕು. ಇದೊಂದು ರೂಲ್ ರೂಲ್ ಐತಿ. ಅದೇ ರೂಲನ್ನು ಇವರು ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಎಸ್ ಎಸ್ ಸಿದವರು ಅದೇ ರೀತಿ ಫಾಲೋ ಮಾಡ್ತಾ ಬಂದಿದ್ದಾರೆ. ಓಕೆ, ಸೊ ಇವತ್ತು ಏನಾದರೂ ಹಂಡ್ರೆಡ್ ಪರ್ಸೆಂಟ್ ಇವತ್ತೇನಾದರೂ ಬಿಟ್ಟರೆ ಡೆಫಿನೆಟ್ಲಿ ನಿಮ್ದು ಎಕ್ಸಾಮ್ ಹದಿನೇಳು ತಾರೀಕಿಗೆ ಸ್ಟಾರ್ಟ್ ಆಗ್ತಾವೆ. ಬಿಡಲಿಲ್ಲಪ್ಪ ಅಂತಂದ್ರೆ ಸೊ ಅವ್ರ ವೆಬ್ಸೈಟ್ ಒಳಗೆ ವೆಬ್ಸೈಟ್ ಒಳಗಿನ ಟೈಮ್ ಟೇಬಲ್ ತೆಗೀಲಿ ಬಿಡಲಿ, ಅದೇನು ಸಂಬಂಧ ಪಡಂಗಿಲ್ಲ. ನಿಮ್ಮ ಎಕ್ಸಾಮ್ ಡೇಟ್ ಎಕ್ಸಾಮ್ ಡೇಟ್ ಅಂತೂ ನವೆಂಬರ್ ಹದಿನೇಳು ಅಂತೂ ಅಲ್ಲ.
ಇದು ಅರ್ಥ ಆಯ್ತಾ? ಇದು ನಿಮ್ಗೆ ಕ್ಲಿಯರ್ ಆಯ್ತಾ ಅನ್ಕೊಂಡಿದ್ದೀನಿ. ಓಕೆ, ಸೊ ತುಂಬ ಜನ ಇದರಲ್ಲಿ ಈ ಈ ಒಂದು ಎಕ್ಸಾಮ್ ರಿಲೇಟೆಡ್ ತುಂಬ ಜನ ಕನ್ಫ್ಯೂಷನ್ ಆಗ್ತಾ ಇದ್ದೀರಿ. ಒಂದು ಕೋಟಿ ಎಂಟು ಲಕ್ಷ ಬರೀ ವ್ಯಕ್ತಿಗಳಲ್ಲ, ಬರೀ ವಿದ್ಯಾರ್ಥಿಗಳಲ್ಲ, ಒಂದು ಕೋಟಿ ಎಂಟು ಲಕ್ಷ ಕುಟುಂಬಗಳು ಕೂತಿದ್ದಾವೆ. ಒಂದು ಸೀರಿಯಸ್ ಒಂದು ಮಾತಾಡ್ತೀನಿ, ಮಿಡಲ್ ಕ್ಲಾಸ್ ಹುಡುಗರಿಗೆ ಇದು ಕೇವಲ ಜಾಬ್ ಅಲ್ಲ, ಇದೇ ಒಂದು ಲೈಫ್ ಆಗಿರ್ತದೆ ಅವರಿಗೆ. ಓಕೆ, ಸೊ ಮತ್ತವರಿಗೆ ಆದರೆ ಇದೊಂದು ಜಸ್ಟ್ ಜಾಬ್ ಓಕೆ, ಬಟ್ ಎಲ್ಲರಿಗೆ ಮ- ಎಲ್ಲರಿಗೆ ಬರೀ ಜಾಬ್ ಅಲ್ಲ ಇದು, ಇದೊಂದು ಲೈಫ್, ಇದೊಂದು ಎಮೋಷನಲ್ ಇರ್ತದೆ. ಸೊ ಎಲ್ಲವನ್ನ ಫ್ಯಾಮಿಲಿಯನ್ನು ಹೊತ್ಕೊಂಡು ಹೋಗುವಂಥ ಒಂದು ಕನಸನ್ನು ಕಣ್ಣಲ್ಲಿ ಇಟ್ಕೊಂಡಿರ್ತಾರೆ. ಸೊ ಯಾವುದೋ ಒಂದು ತಮ್ಮ ತಮ್ಮ ಊರು ಬಿಟ್ಟು ಬೇರೆ ಬೇರೆ ಊರಿಗೆ, ಧಾರವಾಡ, ಬಿಜಾಪುರ, ಬಾಗಲಕೋಟೆ ಅಲ್ಲಿ ಇಲ್ಲಿ ಹೋಗಿ ಕೂತ್ಕೊಂಡು ಓದ್ತಿರ್ತಾರೆ, ಕೋಚಿಂಗ್ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಬಟ್ ಎಕ್ಸಾಮ್ ಡಿಲೇ ಆದರೆ ಸೊ ಎಲ್ಲೊಂದು ಕಡೆ ಎಫರ್ಟ್, ಎಲ್ಲೊಂದು ಕಡೆ ಒಂಥರ ನೆಗೆಟಿವ್ ಫೀಲ್ ಆಗುತ್ತೆ. ಬಟ್ don't worry, exam ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಂಡಕ್ಟ್ ಆಗ್ತಾವೆ. ಬಟ್ ಯಾವಾಗ ಆಗ್ತಾವ ಅನ್ನೋದು ಡೌಟ್ ಇದೆ ಅಷ್ಟೇ. ಓಕೆ, ಸೊ ಎಕ್ಸಾಮ್ ನೋಡ್ರಿ, ಇವಾಗ ನಿಮಗೆ ಕ್ಲಿಯರ್ ಆಯಿತು. ಎಕ್ಸಾಮ್ ಅಂತೂ ಯಾವಾಗ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗ್ತಾವ, ಹಾಗೆ ಆಗ್ತಾವೆ. ಟೆಂತ್ವರೆಗೆ ಆಗ್ತಾವೆ, ಟ್ವೆಲ್ತ್ I T ಐದವರೆಗೂ ಆಗ್ತಾವೆ. ಸೊ ಹಾಗಾಗಿ ಯಾರೆಲ್ಲ ಟೆಂತ್ ಅಪ್ಲೈ ಮಾಡಿದ್ರೆ ನಮ್ದಾಗಲ್ಲ ನಿಮ್ದಾಗಲ್ಲ ಅಂತ ಅನ್ಕೋತ ಕೊಟ್ಟಕ್ಕೆ ಹೋಗ್ಬೇಡ್ರಿ, ಕನ್ಫ್ಯೂಷನ್ ಒಳಗೆ ಹೋಗ್ಬೇಡ್ರಿ. ಸೊ ನಿಮ್ಮ ಮೈಂಡಿಂದ ಅದೆಲ್ಲ ತೆಗೆದೋಗಿರಿ. ಸೊ ಏನಾದರೂ ಆಫೀಸಲ್ಲಿ ಅಪ್ಡೇಟ್ ಬಂದರೆ ಡೆಫಿನೆಟ್ಲಿ ನಾನು ನಮ್ಮ ಟೆಲಿಗ್ರಾಮ್ದಾಗ ಹಾಕ್ತೀನಿ. ನಮ್ಮ ಟೆಲಿಗ್ರಾಮ್ದಾಗ ಆಫೀಸಲ್ಲಿ ಅಪ್ಡೇಟ್ ಹಾಕ್ತೀನಿ. ಸೊ ನೀವು ಎಕ್ಸಾಮ್ ಸಿಟಿ ಎಕ್ಸಾಮ್ ಸಿಟಿ ಬಿಟ್ಟಿದ್ರೆ ಚೆಕ್ ಮಾಡ್ಕೊರೆ ಹಾಕ್ತೀನಿ. ಓಕೆ, ಎಕ್ಸಾಮ್ ಡೇಟ್ ಚೇಂಜ್ ಮಾಡಿದ್ರೆ ತೋ ನೋಡ್ಕೊರಿ ಅಂದರೆ ಸೊ ಅದು ಕೂಡ ಹಾಕ್ತೀನಿ. ಓಕೆ, ಎಕ್ಸಾಮ್ ಡೇಟ್ ಹದಿನೇಳಕ್ಕೆ ಐತಿ ಕನ್ಫರ್ಮ್ ಮಾಡಿದ್ರೆ ಅಂದ್ರೆ ಅದು ಕೂಡ ನಾನು ಹಾಕ್ತೀನಿ. ಓಕೆ, ನಿಮ್ಗೆ ಎಲ್ಲಿ ಬೇರೆ ನೋಡೋ ಅವಶ್ಯಕತೆ ಇಲ್ಲ ಇರಲ್ಲ. ಸೊ ಜಾಸ್ತಿ ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡ್ರಿ. ಸೊ ನೀವು ಕನ್ಫ್ಯೂಷನ್ ಆಗಬೇಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಕನ್ಫ್ಯೂಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ ದಯವಿಟ್ಟು ಹೇಳ್ತೀನಿ, ನಿಮ್ಮ ಎಕ್ಸಾಮ್ ಏನಾದರೂ ಎಕ್ಸಾಮ್ ಸಿಟಿ ಏನಾದರೂ ನೀವು ಟೆನ್ ಡೇಸ್ ಮುಂಚೆ ಬಿಡೋಕಲ್ಲ, ಇವತ್ತು ಏಳನೇ ತಾರೀಕು ಅಂದರೆ ಹದಿನೇಳು ತಾರೀಕು ಎಕ್ಸಾಮ್ ಸ್ಟಾರ್ಟ್ ಅಂದರೆ ಇವತ್ತು ಏಳನೇ ತಾರೀಕು ಮಿನಿಮಮ್ ಹತ್ತು ಹತ್ತು ದಿನ ಬೇಕು. ಸೊ ಇವತ್ತು ಅವರು ಹನ್ನೆರಡು ಗಂಟೆ ಒಳಗಡೆ ಅಥವಾ ಹನ್ನೊಂದು ಗಂಟೆ ಒಳಗಡೆ ಡೆಫಿನೆಟ್ಲಿ ಅವ್ರು ಬಿಡಬೇಕಾಗುತ್ತೆ. ಬಿಡಲಿಲ್ಲ ಅಂದರೆ ನಿಮ್ಮ ಎಕ್ಸಾಮ್ ಎಕ್ಸಾಮ್ ಲೇಟ್ ಆಗ್ತವೆ. ಅಂದರೆ ಆ ಹದಿನೇಳು ತಾರೀಕು ಅಂತೂ ಆಗಲ್ಲ, ಹದಿನೆಂಟಿಗೆ ಆಗ್ಬೋದು, ಹತ್ತೊಂಬತ್ತಿಗೆ ಆಗ್ಬೋದು, ಡಿಸೆಂಬರಲ್ಲಿ ಆಗ್ಬೋದು. ಓಕೆ, ನಾನು ಇವಾಗ ಆಗುತ್ತೆ ಅಂತ ಹೇಳಲ್ಲ, ಬಟ್ ಹದಿನೇಳು ತಾರೀಕು ಅಂತೂ ಆಗಲ್ಲ. ಓಕೆ, ನನಗೆ ಗೊತ್ತಿರೋ ನಾನು ಹೇಳ್ತಿದ್ದೆ. ಸೊ ಇವಾಗ ಆಗುತ್ತೆ ಅಂತ ಹೇಳಿ ನಮಗೆ ಯಾರಿಗೂ ಕೂಡ ಇನ್ಫಾರ್ಮೇಷನ್ ಇಲ್ಲ. ಓಕೆ, ಸೊ ಇವರೆಲ್ಲರಿಗೂ ಗೊತ್ತಿಲ್ಲ ಎಕ್ಸಾಮ್ ಯಾವಾಗ ಮಾಡೋದು, ಇನ್ನೂ ಅವ್ರಿಗೂ ಅವ್ರಿಗೂ ಕನ್ಫರ್ಮ್ ಇಲ್ಲ. ಯಾಕಂದರೆ ಇವರು ಇನ್ನೂ ನೋಟಿಸ್ ತೆಗ್ದಿಲ್ಲ. ಸೊ ಇನ್ನೂ ಫೈನಲ್ ಆಗಿ ಜಜ್ಮೆಂಟ್ ಕೂಡ ಗೊತ್ತಿಲ್ಲ ಗೊತ್ತಿಲ್ಲ. ಓಕೆ, ಇನ್ನೊಂದು ಹೇಳ್ತೀನಿ, ನಿಮಗೆ ತುಂಬ ಕನ್ಫ್ಯೂಷನ್ ಆಗ್ತದೆ ಸರ್ ಯೂಟ್ಯೂಬ್ ನೋಡಿ ಸಾಕಾಗೈತೆ ಅಂತಂದರೆ ಒಂದು ಕೆಲಸ ಮಾಡಿರಿ, ಕ್ಯಾಟ್ದು ಆಫೀಸಲ್ ವೆಬ್ಸೈಟ್ ಐತಿ, ಕ್ಯಾಟ್ದು ಆಫೀಸಲ್ ವೆಬ್ಸೈಟ್ ಐತಿ. ವೆಬ್ಸೈಟ್ ಹೋಗಿ ನೀವು ಚೆಕ್ ಮಾಡಿದ್ರೆ ನಿಮಗೆ ಈ ಈ ಒಂದು ಕೇಸ್ ಬಗ್ಗೆ ಡಿಕ್ಲೇರ್ ಎಲ್ಲ ಸಿಕ್ಬಿಡ್ತದೆ. ಏನೇನು ಡಿಸ್ಕಷನ್ ಆಗೈತೆ, ಏನೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಏನೇ ಅನೌನ್ಸ್ಮೆಂಟ್ ಮಾಡಿದಾರೆ ಇಲ್ವೋ, ಪ್ರತಿಯೊಂದು ಕೂಡ ನೀವು ಕ್ಯಾಟ್ ಆಫೀಸಲ್ ವೆಬ್ಸೈಟ್ ಒಳಗೆ ಚೆಕ್ ಮಾಡ್ಕೋಬಹುದು. ಸೊ ನೀವು ಅಲ್ಲೂ ಚೆಕ್ ಮಾಡ್ಕೊರಿ. ಇವಾಗ ನಾನು ನಿಮಗೆ ಹೇಳ್ತಾ ಇರೋದು ಕ್ಯಾಟ್ ಆಫೀಸಲ್ ವೆಬ್ಸೈಟ್ ಅನ್ನು ಚೆಕ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ನೀವು ಕೂಡ ಚೆಕ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಇನ್ನೂ ಸ್ವಲ್ಪ ಬೂಸ್ಟ್ ಮಾಡಿರಿ, ಎಕ್ಸಾಮ್ ನಿಯರ್ ಆಗ್ತವೆ ನೋಡ್ರಿ. ನಾರ್ಮಲಾಗಿ ಏನಾದರೂ ಕೇಸ್ ಆಗಿರಲಿಲ್ಲ ಅಂದರೆ ಡೆಫಿನೆಟ್ಲಿ ಎಕ್ಸಾಮ್ ಎಷ್ಟೊತ್ತಿಗೆ ಮುಗಿದು ಫಿಸಿಕಲ್ ನಡಿ ಫಿಸಿಕಲ್ ಕೂಡ ಮುಗಿತಿತ್ತು. ಓಕೆ, ಫಿಸಿಕಲ್ ಇನ್ನೂ ಎಕ್ಸಾಮ್ ಡೇಟೇ ಗೊತ್ತಿಲ್ಲ ಅಂದರೆ ಸೊ ಡೆಫಿನೆಟ್ಲಿ ತುಂಬ ಜನ ಹೈ ಲೆವೆಲ್ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ, ಹೈ ಲೆವೆಲ್ ಚೆನ್ನಾಗಿ ಓದ್ತಾ ಇದ್ದಾರೆ. ಸೊ ನೀವು ಕೂಡ ಓದ್ರಿ. ಸೊ ನಿಮಗೋಸ್ಕರ ಬೆಸ್ಟ್ ನೋಟ್ಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ನೋಡ್ರಿ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪರೇಷನ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ. ಓಕೆ, ಸೊ ಕನ್ನಡದಲ್ಲಿ ಇರ್ತದೆ, ಕನ್ನಡ ವಿಶೇಷ ಮಾಡಿರುವಂಥದ್ದು most important repeated expected questions ಅದಾವ, ಇದು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಓಕೆ, ಸೊ ವಿಡಿಯೋ ಇಷ್ಟ ಆದ ವಿಡಿಯೋ ಇಷ್ಟ ಆದರೆ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿಯೊಂದು ರಿಯಲ್ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಆ್ಯಂಡ್ Telegram ಅಲ್ಲಿ ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಜಾಯ್ನ್ ಆಗಿರಿ, ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ. ಓಕೆ, thank you, Jai.